ಬೈಲಹೊಂಗಲ ತಾಲೂಕಿನಲ್ಲಿ ಕಳೆದ 2 ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ಮೂಗಬಸವ, ಬೂದಿಹಾಳ, ನಾಗನೂರ ಗ್ರಾಮಗಳಲ್ಲಿ ಮನೆಗಳು ಕುಸಿದು ಬಿದ್ದ ವರದಿ ಆಗಿದೆ. ತಾಲೂಕಿನ ಬೂದಿಹಾಳ ಗ್ರಾಮದ ಮಲ್ಲೇಶಪ್ಪ ಜೇಡರ, ಮೂಗಬಸವ ಗ್ರಾಮದ ಅನಿಲ್ ಬಸ್ನಾಯಕರ ನಾಯಕರ್ ಹಾಗೂ ನಾಗನೂರು ಗ್ರಾಮದ ನೀಲವ್ವ ಈರಪ್ಪ ಹೊಸಮನಿ ಅವರ ಮನೆಗಳ ಗೋಡೆ ಕುಸಿದಿದೆ. ಯಾವುದೇ ಪ್ರಾಣಹಾನಿ ಆಗಿಲ್ಲ. ಇನ್ನು ಸ್ಥಳಕ್ಕೆ ಗ್ರಾಮ ಲೆಕ್ಕಾಧಿಕಾರಿಗಳು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕುಸಿದ ಮನೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ನನ್ನ ಹೆಂಡ್ತಿ ಒಳಗೆ ಕುಂತಳ್ರಿ. ಎದ್ದು ಬಾ, ಎದ್ದು ಬಾ ಅನ್ರಿ, ಲಘು ಬರಲಿಲ್ಲ ರೀ ಆಕೆ. ಹೋಗಿ ಎಳ್ಕೊಂಬನ್ರಿ. ಎಳ್ಕೊಂಬರ್ಗೊಡ ದಡೀರಿ ಕತ್ತರಿಸಿ ಬಿತ್ತು ರೀ. ಬಿತ್ತು ರೀ. ಒಳಗೆ ಒಂದು 7,000, 7-8 ಸಾವಿರ ರೂಪಾಯಿ ಸಂತಿ ಇತ್ತು ರೀ. ಅಷ್ಟು ಕೇಡಾಗೈತೆ ರೀ. ನಾನು ತಿನ್ನಾಕ ಹೋಳಿಲ್ಲ ರೀ. ಏನು ಮಾಡೋಕೆ ನೋಡ್ರಿಪ್ಪ, ಹೆಂಗಾರ ಮಾಡಿ ಗುದ್ದಾಡಿ ನಮಗೆ ಏನಾರು ಸಹಾಯ ಮಾಡಿರಿ. ನೋಡಿರಿ, ಇಟ್ಟೆಲ್ಲ ಕೇಡಾಗೈತೆ ರೀ ನನ್ನ ಬಾಳೆ. ಏನು ಮಾಡ್ಬೇಕು ನೋಡ್ರಿ ನಾನು. ನೋಡ್ರಿ ಇದನ್ನೆಲ್ಲ, ಈ ನಮ್ಮ ಮನೆ ಕೇಡಾಗೈತೆ ರೀ. ನೋಡಿರಿ, ಪುಣ್ಯ ಹತ್ತದ ನೋಡ್ರಪ್ಪ, ನನ್ನ ಸಹಾಯ ಮಾಡಿರಿ.